ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಭಟ್ಕಳದಲ್ಲಿ ಜನತಾ ದರ್ಶನ ಕಾರ್ಯಕ್ರಮ ನಡೆಸಿಕೊಟ್ಟ ಸಚಿವ ಮಂಕಾಳು ವೈದ್ಯ. ಸ್ಥಳದಲ್ಲೇ ಜನರ ಸಮಸ್ಯೆಯನ್ನು ಪರಿಹರಿಸಿದ ಸಚಿವರು. ಭಟ್ಕಳ ತಾಲೂಕಿನ ಸಚಿವರ ಕಾರ್ಯಾಲಯದಲ್ಲಿ ಜನತಾ ದರ್ಶನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಜನತಾ ದರ್ಶನದ ಕಾರ್ಯಕ್ರಮದಲ್ಲಿ ಅನೇಕ ಸಾರ್ವಜನಿಕರು ನೂರಾರು ಸಂಖ್ಯೆಯಲ್ಲಿ ತಮ್ಮ ಸಮಸ್ಯೆಯನ್ನು ಪರಿಹರಿಸಿಕೊಂಡರು.
ಇಲ್ಲ, ಇವ್ರ ಮಗಳ ಮೊಮ್ಮಗಳ ಮಗ ಲಾಸ್ಟ್ ಡೇಟಾ? ಹ್ಞೂ. ಹೆಲ್ಪರ್ ಇಲ್ಲೇ ಹೆಲ್ಪರ್ ಆಗಿ ಮಾಡ್ತಾ ಇದ್ದೆ, ಈಗ ಟ್ರಾನ್ಸ್ಫರ್. ಹ್ಞೂ, ಅವಾಗ ಬರ್ತಿದ್ರಲ್ಲ ಮಿಷನ್ ಬೇಕು ಅಂದೇಳಿ, ಕರೆಕ್ಟಾ? ನಾನು ZP member ಇರುವಾಗ ನಾನು ಗಾಡಿನೂ ಕೊಟ್ಟೆನಾ? ಆಯ್ತು, ನಾಳೆ ಲಾಸ್ಟ್ ಡೇಟಾ? ಆಯ್ತು, ನೋಡು. ಹಾಂ, ಅದೇ ವಾರ್ಡೆ ಹಾಕು.
ಒಂದು 13ಕ್ಕೆ ಅಡ್ಮಿಷನ್ ಆಗಬೇಕಂತೆ.
ಅದೇನೋ ಚೇಂಜ್ ಮಾಡಿರ್ಬೇಕಪ್ಪ ಈಗ. ಅಲ್ಲಲ್ಲ, ಡೇಟ್ ಏನೋ ಚೇಂಜ್ ಮಾಡೋರು. ಮೊನ್ನೆ ಕ್ಯಾಬಿನೆಟಲ್ಲಿ ಚರ್ಚೆ ಆದಂಗೆ ಇತ್ತು. ಏನಾಗತ್ತೆ ನೋಡಿ, ಯಾವುದೋ ಒಂದು ಚೇಂಜ್ ಮಾಡ್ತೇನೆ ಹೇಳಿದ್ರು. ಸೇಮ್ ಡೇ ಡ್ರೀಮ್ಡ್ ಯೂನಿವರ್ಸಿಟಿಲಿ ಇಂಟರ್ವ್ಯೂ ಇಟ್ಟಿದ್ದಾರೆ, ಇಲ್ಲಿ ಯೂನಿವರ್ಸಿಟಿಲಿ ಎಕ್ಸಾಮ್ ಇಟ್ಟಿದ್ದಾರೆ. ಏನೋ ಯಾವುದೋ ಒಂದು ಚರ್ಚೆ ಆದಂಗೆ ಇತ್ತಪ್ಪ, ನೆನಪಿಗೆ ಬರ್ತದೆ ನೋಡಿ.
Dream university.
ನಿಟ್ಟೆ ಯೂನಿವರ್ಸಿಟಿ ಅವ್ರದ್ದು ಡ್ರೀಮ್ ಯಾರು
ಚೇಂಜ್ ಆಗೋದಂತ
ಏನು ಮಾಡೋಂಗಿಲ್ಲ, ಅವ್ರ ಓನ್ ಮಣಿಪಾಲ್. ಹಾಂ, ಚೇಂಜ್ ಆಗಲಿಲ್ಲ.
ಇದು ನಿಟ್ಟೆ ಅವ್ರ ನಂಬರಿಗೆ ಕಲೆಕ್ಟ್ ಮಾಡ್ಕೊಂಡು
ಅಲ್ಲಿ ಯಾರೋ ಇವರು ಇದ್ರು ನೋಡಿ, ಯಾರು ಸುನೀಲ್ ಅಂತ ಹೇಳಿ ಯಾರೋ ಅಲ್ಲಿ
ಸುನಿಲ್ ಅಣ್ಣ ಕೇಳಿದೆ, ಕಳಿಸ್ತೇನೆ.
ಅವ್ರ ಮಗಳಲ್ಲೇ ಓದ್ತಾರೆ ನೋಡು, ಒಂದು 5 ನಿಮಿಷ.
ಯೂನಿವರ್ಸಿಟಿ ಎಕ್ಸಾಮು ಓದ್ತಿದ್ದಾರೆ.
ಜನತಾ ದರ್ಶನ ಕಾರ್ಯಕ್ರಮದಲ್ಲಿ ನೂರಾರು ಸಂಖ್ಯೆಯ ಜನರು ತಮ್ಮ ಸಮಸ್ಯೆಯನ್ನು ಹೊತ್ತು ತಂದಿದ್ದರು. ಆರೋಗ್ಯ ಸಮಸ್ಯೆ, ಉದ್ಯೋಗ ಸಮಸ್ಯೆಗಳು ಸೇರಿದಂತೆ ಇತ್ತೀಚೆಗೆ ವಿಪರೀತ ಮಳೆಗಾಳಿಯ ಕಾರಣಕ್ಕಾಗಿ ಮನೆ ಹಾಗೂ ಬೆಳೆಯನ್ನು ಕಳೆದುಕೊಂಡ ಸಂತ್ರಸ್ತರು ಸಚಿವರಲ್ಲಿ ತಮ್ಮ ಅಳಲನ್ನು ತೋಡಿಕೊಂಡರು. ದಿವ್ಯಾಂಗರೊಬ್ಬರು ತಮ್ಮ ಕಷ್ಟವನ್ನು ಸಚಿವರ ಮುಂದೆ ತೋಡಿಕೊಂಡಾಗ ಅವರಿಗೆ ತ್ರಿಚಕ್ರ ವಾಹನ ನೀಡುವುದರ ಮೂಲಕ ವ್ಯವಸ್ಥೆ ಮಾಡಿಕೊಡುವ ಬಗ್ಗೆ ಸಚಿವರು ಭರವಸೆಯನ್ನು ನೀಡಿದರು.
ಜನತಾ ದರ್ಶನ ಕಾರ್ಯಕ್ರಮದಲ್ಲಿ ದೇವಸ್ಥಾನ ನಿರ್ಮಾಣಕ್ಕಾಗಿ ಹಣದ ನೆರವಿಗಾಗಿ ಬಂದ ಶ್ರದ್ಧಾಳುಗಳಿಗೆ ಸರ್ಕಾರದ ಆರಾಧನಾ ಯೋಜನೆಯ ಮೂಲಕ ನೆರವು ಒದಗಿಸುವ ಜೊತೆಗೆ ವೈಯಕ್ತಿಕ ನೆರವಿನ ಭರವಸೆಯನ್ನಿತ್ತರು. ಇತ್ತೀಚೆಗೆ ಸುರಿದ ಭಾರೀ ಮಳೆಯ ಕಾರಣದಿಂದಾಗಿ ಮಾವಿನಕುರುವೆ ಗೊಂಡರಕೇರಿ ರಸ್ತೆಯ ಬಳಿ ಗುಡ್ಡ ಕುಸಿದ ಪರಿಣಾಮವಾಗಿ ಸ್ಥಳೀಯಾಡಳಿತ ಬ್ಯಾರಿಕೇಡ್ ಹಾಕಿ ಜನರ ಓಡಾಟಕ್ಕೆ ತಡೆ ಹಾಕಿತ್ತು. ಈ ಕಾರಣಕ್ಕೆ ಸ್ಥಳೀಯರು ಜನತಾ ದರ್ಶನದಲ್ಲಿ ಸಚಿವರಿಗೆ ಮನವಿಯನ್ನು ಸಲ್ಲಿಸಿದರು. ಮನವಿಗೆ ಸ್ಪಂದಿಸಿದ ಸಚಿವರು ತ್ವರಿತ ಪರಿಹಾರ ಒದಗಿಸುವ ಭರವಸೆಯನ್ನು ನೀಡಿದರು. ಇದೇ ಸಂದರ್ಭದಲ್ಲಿ ಭಟ್ಕಳದ ಸವಿತ ಸಮಾಜದ ಮುಖಂಡರು ಸಚಿವರನ್ನು ಸಂಪರ್ಕಿಸಿ ತಮ್ಮ ಸಮುದಾಯದ ಸಮುದಾಯ ಭವನಕ್ಕಾಗಿ ಧನಸಹಾಯ ನೀಡುವಂತೆ ಮನವಿಯನ್ನು ಸಲ್ಲಿಸಿದರು. ಮನವಿಗೆ ಸ್ಪಂದಿಸಿದ ಸಚಿವರು ಸಮುದಾಯ ಭವನ ನಿರ್ಮಾಣಕ್ಕಾಗಿ ಧನಸಹಾಯ ಮಾಡುವುದಾಗಿ ಭರವಸೆಯನ್ನು ಇತ್ತರು.
ಪ್ರತಿ ವಾರ ಭಟ್ಕಳ ಮತ್ತು ಹೊನ್ನಾವರದಲ್ಲಿ ಈ ಥರ ಜನರಿಗೆ, ಜನರ ಸಮಸ್ಯೆಗೆ ಸ್ಪಂದಿಸಬೇಕು, ಇಲ್ಲೇ ಏನು ಸಾಧ್ಯ ಆಗ್ತದೆ ಆಗಿಂದಾಗೆ ಅವ್ರಿಗೆ ಕೆಲಸ ಮಾಡಿಕೊಡ್ಬೇಕು ಅನ್ನುವಂಥ ಉದ್ದೇಶದಿಂದ ಜನಸ್ಪಂದನ ಕಾರ್ಯಕ್ರಮ ಪ್ರತಿ ವಾರ ಇಟ್ಕೊಳ್ಬೇಕು ಅಂತೇಳಿದೆ. ಕೆಲವು ವಾರ ವ್ಯತ್ಯಾಸ ಆಗ್ತದೆ. ಹಾಗಾಗಿ ನಾಳೆ ಹೊನ್ನಾವರ ಇಟ್ಕೊಂಡಿದ್ದೇನೆ, ಇವತ್ತು ಭಟ್ಕಳ. ಸಾಮಾನ್ಯ ಜನರದ್ದು, ಬಡವರದ್ದು ಕೆಲಸ ಅರ್ಜೆಂಟಾಗಿ ಅವ್ರಿಗೆ ಸಹಾಯ ಸಹಕಾರ ಆಗಲಿ ಅನ್ನುವಂಥ ಉದ್ದೇಶದಿಂದ ಈ ಕಾರ್ಯಕ್ರಮ ಇಟ್ಕೊಂಡಿದ್ದೇನೆ. ಇದರ ಪ್ರಯೋಜನ ನನ್ನ ಕ್ಷೇತ್ರದ ಜನ, ನನ್ನ ಜಿಲ್ಲೆಯ ಜನ ಇದರ ಪ್ರಯೋಜನ ತಗೊಳ್ಳಿ. ನಾಳೆ ಹೊನ್ನಾವರದಲ್ಲಿರ್ತೀನಿ. ಯಾರಿಗೂ ಕೆಲಸ, ಅವ್ರ ಕೆಲಸ ನನ್ನ ಪಕ್ಕದಲ್ಲಿ ಕೂತ್ಕೊಂಡು ನನ್ನ ಜೊತೆ ಚರ್ಚೆ ಮಾಡಿ ನನ್ನಿಂದನೇ ಅವ್ರ ಕೆಲಸ ಆಗಬೇಕು ಅಂತೇಳಿ ಆಫೀಸ್ ಇದ್ದರೂ ಅವ್ರು ಬರೋದಿಲ್ಲ. ದಯವಿಟ್ಟು ಎಲ್ಲರಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ನಮ್ಮ ಆಫೀಸಲ್ಲಿ, ಮನೆಯಲ್ಲಿ, ಇಲ್ಲ ಹೊನ್ನಾವರ ಆಫೀಸಲ್ಲಿ ಅಥವಾ ಬೆಂಗಳೂರು ಆಫೀಸಲ್ಲಿ, ಕಾರವಾರ ಆಫೀಸಲ್ಲಿ, ಅಲ್ಲಿ ನಿಮ್ಮ ಕೆಲಸ ಆಗ್ತದೆ. ಆಗದೇ ಇರುವಂಥ ಕೆಲಸಕ್ಕೆ ನನ್ನ ಹತ್ರ ಬರೋದು ಸರಿ. ಎಲ್ಲ ನಿಮ್ಮ ನಿಮ್ಮ ಕೆಲಸ ಪ್ರತಿದಿನ ಬೆಳಿಗ್ಗೆ 10 ಗಂಟೆಯಿಂದ ಸಂಜೆ 5 ಗಂಟೆವರೆಗೆ ನಮ್ಮ ಆಫೀಸಲ್ಲಿ PA ಇರ್ತಾರೆ, ಅವ್ರು ನಿಮ್ಮ ಕೆಲಸ ಮಾಡಿ ಕೊಡ್ತಾರೆ. ಆಗದೇ ಇದ್ದಾಗ ನನ್ನ ಹತ್ರ ಬಂದು ಮಾಡ್ಕೊಂಡು ಹೋಗಲಿ. ನಾನು ಮತ್ತೆ ಜನರ ಜೊತೆ ಇರಬೇಕು ಅನ್ನುವಂಥ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಇದು ನಿರಂತರವಾಗಿ ಇರ್ತದೆ.
ಇಂದು ನಡೆದ ಜನತಾ ದರ್ಶನ ಕಾರ್ಯಕ್ರಮದಲ್ಲಿ ಅಸಂಖ್ಯ ಜನರು ತಮ್ಮ ಸಮಸ್ಯೆಯನ್ನು ಹೇಳಿಕೊಂಡು ಸಚಿವರಲ್ಲಿ ತಮ್ಮ ಸಮಸ್ಯೆಗೆ ಪರಿಹಾರವನ್ನು ಸ್ಥಳದಲ್ಲೇ ಕಂಡುಕೊಂಡರು.
ಎಷ್ಟು ಬೇಕು?
Karaavali Samaachaara news bureau.